ಸಿನಿಮಾ ಬಿಡುಗಡೆ ಮಾಡೋದಕ್ಕೆ ಎಷ್ಟು ತೊಂದರೆ ಇದೆ, ಸಿನಿಮಾ ಮಾಡೋದು ಎಷ್ಟು ಇದ್ದರೂ ಈಗಲೂ ನಾನು ಮೊನ್ನೆ ಮೊನ್ನೆ ಒಂದು ಸಿನಿಮಾ ಮಾಡಿದ್ದೀನಿ. It's a passion for us, ಮಾಡಲೇಬೇಕು, ಸುಮ್ಮನೆ ಇರಲಿಕ್ಕಾಗಲ್ಲ ಅನ್ನಂತ ಒಂದು.
ಸರ್, ನಿಮ್ಮದು ಒಂದು ಸಿನಿಮಾ ಕಾಂಟ್ರವರ್ಸಿ ಆಯ್ತಲ್ಲ ಸರ್, ಸ್ವಾಮೀಜಿದು.
ಸ್ವಾಮಿ ಸತ್ಯಾನಂದ
ಏನು ಸರ್ ಅದು ಕತೆ?
ಇನ್ನೂ ಕೇಸ್ ನಡೀತಿದೆ ಅದು.
ಹೌದಾ?
ಹೌದು,
ಏನು ಕತೆ ಅದು?
ಕೇಸ್ ಹಾಕಿ ಎಲ್ಲೋ ಹೋದ. ಬಟ್ಟೆ ಎಲ್ಲರೂ ಹೇಳೋದು ಮದನ್ ಪಟೇಲ್ರೆ ನೀವು ಸಿನಿಮಾ ಮಾಡಿ ಅವನ್ನ ದೇಶನೇ ಬಿಡಿಸ್ಬಿಟ್ರಿ ಅಂತ. ನೋಡೋಣ.
ಎಷ್ಟು ಕೋಟಿ ಕಳ್ಕೊಂಡ್ರಿ ಸರ್ ಕೇಸ್ ವರ್ಕಿಗೇನೆ?
I lost more than 4 crores in that picture. Cinema ರಂಗದಲ್ಲಿ ಹಾಕಿರೋ ದುಡ್ಡು ನಾನು ಏನಾದರೂ ಭೂಮಿ ಮೇಲೆ ಹಾಕಿದರೆ ಇವತ್ತೊಂದು 3-4 ಸಾವಿರ ಕೋಟಿ ಒಡೆಯ ನಾನು. ಆ್ಯಕ್ಚುಲಿ ಇವನು ಈ ಫೀಲ್ಡ್ಗೆ ಬರಬಾರ್ದು, ಅವನನ್ನೊಬ್ಬ IAS ಅಧಿಕಾರಿ ಮಾಡಬೇಕು ಅಂತ ಹೇಳಿ ನಾನು ಅವನು ಊಟಿನಲ್ಲಿ ಓದಿಸ್ತಾನೆ. ನಾನೇ 170ಕ್ಕೂ ಹೆಚ್ಚು ಕ್ಯಾಸೆಟ್ಗಳು ಮಾಡಿದ್ದೇನೆ, ಪ್ರೊಡ್ಯೂಸ್ ಮಾಡಿದ್ರಲ್ಲಿ.
ಸರ್ಕಾರನೇ 4 ಸಿನಿಮಾ ಪ್ರೊಡ್ಯೂಸ್ ಮಾಡಿತ್ತಾ?
ಹೌದು ಹೌದು. ನಾವು ಡಾಕ್ಟರ್ ರಾಜ್ ಗಾನ ತರಂಗ ಅಂತ ರಾಜ್ಕುಮಾರ್ ಅವ್ರ ಮೇಲೇ ಒಂದಷ್ಟು ಹಾಡುಗಳು ಮಾಡಿದ್ದು. ಹಾಗೆ ನೋಡಿದ್ರೆ ಕ್ಯಾಸೆಟ್ ಅಂದರೆ ನಮ್ಮ ಕುರಿಗಳು ಸಾರ್ ಕುರಿಗಳು ಅಂತ ಮೈಸೂರು ಅನಂತ ಸ್ವಾಮಿ ಅವರು ಪ್ರಭಾತ್ ಸ್ಟುಡಿಯೋಸಲ್ಲಿ ಮಾಡಿದ್ದು. ಅದರಲ್ಲೂ ನಾನು ಟ್ರಂಪೆಟ್ ವಾದ್ಯಗಾರನಾಗಿ ನುಡಿಸಿದ್ದೀನಿ. ನಾವು ಡಾಕ್ಟರ್ ರಾಜ್ ಗಾನ ತರಂಗ ಅಂತ ರಾಜ್ಕುಮಾರ್ ಅವ್ರ ಮೇಲೇ ಒಂದಷ್ಟು ಹಾಡುಗಳು ಮಾಡಿದ್ದು.
ಸರ್, ನೀವೊಂದು ರೆಕಾರ್ಡಿಂಗ್ ಸ್ಟುಡಿಯೋ ಮಾಡಿದ್ರಿ ಅಂದರೆ ಶಂಕರ್ ನಾಗ್ ಅವರ ಕನಸಲ್ಲಿ ರೆಕಾರ್ಡಿಂಗ್ ಸ್ಟುಡಿಯೋ ಅಂದರೆ ಕರ್ನಾಟಕಕ್ಕೆ ತರ್ಬೇಕಂದ್ರೆ ನಂದು ಒಂದು ಕನಸು. ಏನು ಚಾಲೆಂಜಸ್ ಇತ್ತು ಸರ್ ಆಗ?
ಕರ್ನಾಟಕಕ್ಕೆ ಅವ್ರು ತಂದಿದ್ದು ಅವಾಗೆಲ್ಲ ಚಾಲೆಂಜಸ್ ಇದ್ದಿದ್ದು ಒಳ್ಳೆ ಒಳ್ಳೆ ವಾದ್ಯಗಾರರು ಬೇಕಾಗಿತ್ತು. ವೈಲಿನಿಸ್ಟ್ಗಳಿರ್ತಿರಲಿಲ್ಲ. ನಾವು ಆ ಸಂದರ್ಭದಲ್ಲಿ ಚೆನ್ನೈಯಿಂದನೇ ವೈಲಿನಿಸ್ಟ್ಗಳನ್ನು ಕರೆಸ್ತಿದ್ರು. ತುಂಬ ಒಳ್ಳೊಳ್ಳೆ ವಾದ್ಯಗಾರರು ಬೇಕಾದಾಗ ಅಲ್ಲಿಂದ ಕರೆಸುವಂಥ ಒಂದು ವಾಡಿಕೆ ಇತ್ತು. ಯಾಕಂದರೆ ಇಲ್ಲೇ ಎಲ್ಲ ಆಗಬೇಕು, ಇಲ್ಲಾದರೆ ಮಾತ್ರ ಸಬ್ಸಿಡಿ ಕೊಡ್ತೀವಿ ಅನ್ನೋಂಥ ಒಂದು ಸರ್ಕಾರದ ಒಂದು ಇದಿತ್ತು. ಆ ಹಿಂದೆ ಕೆಂಪರಾಜ್ ಅರಸ್ ಅಂತೇಳಿ ಕರ್ನಾಟಕ ಫಿಲಮ್ ಡೆವಲಪ್ಮೆಂಟ್ ಕಾರ್ಪೊರೇಷನ್ಗೆ ಅವರು ಅಧ್ಯಕ್ಷರಾಗಿದ್ದರು, ದೇವರಾಜ್ ಅರಸು ಅವ್ರ ಪೀರಿಯಡು. ಆಗ ಸರ್ಕಾರನೇ 4 ಸಿನಿಮಾನು ಪ್ರೊಡ್ಯೂಸ್ ಮಾಡಿದ್ರಲ್ಲಿ. ಉಪೇಂದ್ರ ಕುಮಾರ್ ಅವರು ಒಂದು ಸಂಗೀತ ಮಾಡಿದಾಗ ನಾನು ನುಡಿಸಿದ್ದೆ, ರಂಗರಾವ್ ಅವರು ಒಂದು ಮಾಡಿದರು ಅಂತ ಕಾಣುತ್ತೆ. ಬೇರೆ ಯಾರು ಒಟ್ಟು 4 ಸಿನಿಮಾ ಪ್ರೊಡ್ಯೂಸ್ ಮಾಡಿ ನಂಗೆ ಚೆನ್ನಾಗಿ ನೆನಪಿದೆ. ಯಾಕಂದ್ರೆ ನಾನೊಂದು 2 ಮ್ಯೂಸಿಕ್ ಡೈರೆಕ್ಟರ್ ಜೊತೆ ನಾನು ವಾದ್ಯಗಾರನಾಗಿ ನುಡಿಸಿದ್ದು ನನ್ನ ನೆನಪಿದೆ. ಹಾಗೆ ನೋಡಿದ್ರೆ ಕ್ಯಾಸೆಟ್ ಅಂದರೆ ನಮ್ಮ ಕುರಿಗಳು ಸಾರ್ ಕುರಿಗಳು ಅಂತ ಮೈಸೂರು ಅನಂತ ಸ್ವಾಮಿ ಅವರು ಪ್ರಭಾತ್ ಸ್ಟುಡಿಯೋಸಲ್ಲಿ ಮಾಡಿದ್ದು. ಅದರಲ್ಲೂ ನಾನು ಟ್ರಂಪೆಟ್ ವಾದ್ಯಗಾರನಾಗಿ ನುಡಿಸಿದ್ದೀನಿ ಆ ಕ್ಯಾಸೆಟಲ್ಲಿ. ತುಂಬ ಕ್ಯಾಸೆಟ್ಸು ಯುಗನೇ ಒಂದಿತ್ತು. ನಾವು ಡಾಕ್ಟರ್ ರಾಜ್ ಗಾನ ತರಂಗ ಅಂತ ರಾಜ್ಕುಮಾರ್ ಅವ್ರ ಮೇಲೇ ಒಂದಷ್ಟು ಹಾಡುಗಳು ಮಾಡಿದ್ದು. ಮತ್ತು ಜಾನಪದ ಗೀತೆಗಳು, ಭಕ್ತಿಗೀತೆಗಳು, ಅಷ್ಟದೇವಿ ಭಕ್ತಿಮಾಲಾ ಅಂತ ಪಿ ಸುಶೀಲಾ ಅವರು ನನ್ನ ಮ್ಯೂಸಿಕ್ ಡೈರೆಕ್ಷನಲ್ಲಿ ಆಡಿದ್ದು. ಅದು 4 ಲ್ಯಾಂಗ್ವೇಜಲ್ಲಿ, ಕನ್ನಡ, ಹಿಂದಿ, ತಮಿಳ್, ತೆಲುಗುನಲ್ಲಿ ಮಾಡಿದ್ದಾಯಿತು. ಸೊ ಆಗ ಒಂದು ಕ್ಯಾಸೆಟ್ಟಿನ ಒಂದು ದೊಡ್ಡ ಪ್ರಪಂಚ ಇತ್ತು.
ನಾನೇ 170ಕ್ಕೂ ಹೆಚ್ಚು ಕ್ಯಾಸೆಟ್ಗಳು ಮಾಡಿದ್ದೇನೆ ಆವಾಗ. ಅದು ನಿಮ್ಗೆ ಹೇಳಿದ್ನಲ್ಲ, ಜಾನಪದ ಡಿಸ್ಕೋ 1 2 3 4 ಇನ್ಸ್ಟ್ರುಮೆಂಟಲ್ಸ್, ಮತ್ತು ತುಂಬ ಯಾವ್ಯಾವುದೋ ಆವಾಗ ನಮ್ಮದು. ಆಮೇಲೆ ನಂದೊಂದು ಡಿಜಿಟಲ್ ರೆಕಾರ್ಡಿಂಗ್ ಸ್ಟುಡಿಯೋ ಮಾಡಿದ್ದೆ, sound and music digital recording studio. ನಮ್ಮ ಸ್ಟುಡಿಯೋನಲ್ಲೇ ಸುಮಾರು ಒಂದು ನೂರಾರು ಕ್ಯಾಸೆಟ್ಸ್ಗಳಾಗಿದೆ, ಸಿನಿಮಾಗಳಾಗಿದೆ. ನಾನು ಹೆಚ್ಚು ಕಡಿಮೆ 2007 ಅಂದರೆ 17 15 ವರ್ಷ ಆಗೋಯ್ತು. ನಾನು 17 ಅಲ್ಲ, 17 ವರ್ಷ ಆಯಿತು ಆ ಫೀಲ್ಡ್ ಬಿಟ್ಟು. ನೋಡಿ, ನಾನು ಮ್ಯೂಸಿಕ್ ಡೈರೆಕ್ಷನ್ ಮಾಡ್ತಿದ್ದೆ ಯಾವುದೋ ಒಂದು ಸಿನಿಮಾ. ನಾನು ಆ ಪ್ರೊಡ್ಯೂಸರ್ ಬಂದು, ಸರ್ ನೀವು ಸ್ಮಾರ್ಟಾಗಿದ್ದೀರ, ನೀವೇ ಹೀರೋ ಆಗಿ ಮಾಡ್ಬೋದಲ್ಲ ಅಂಥೇಳಿ ಅವರು ನಮ್ಮನ್ನು ಹೀರೋ ಮಾಡಿದ್ರು. ಸೊ ನಾವು ಮೊದಲಿಂದ ಬರವಣಿಗೆ ಇದ್ದಿದ್ದರಿಂದ ಒಂದಷ್ಟು ಕತೆಗಳು ಬರೆಯೋದು, ಅದನ್ನೆಲ್ಲ ಮಾಡೋಂಥದ್ದು. ನಾವೆಲ್ಲ ಒಂದು ಕ್ರಿಯೇಟಿವ್ ಲೋಕದಲ್ಲಿ ಇದ್ದಿದ್ದರಿಂದ ಮ್ಯೂಸಿಕ್ is also creativity, ಬರವಣಿಗೆ ಏದಾದ್ರು ಸಿನಿಮಾ ಮಾಡೋದು ಒಂದು ಕ್ರಿಯೇಟಿವ್. ಹಾಗಾಗಿ we did, ಅದರಲ್ಲೇ ಒಂದು ಆಸಕ್ತಿ ನನಗೀಗಲೂ. It's a passion. Cinema ಬಿಡುಗಡೆ ಮಾಡೋದಕ್ಕೆ ಎಷ್ಟು ತೊಂದರೆ ಇದೆ, ಸಿನಿಮಾ ಮಾಡೋದು ಎಷ್ಟು ಇದ್ದರೂ ಈಗಲೂ ನಾನು ಮೊನ್ನೆ ಮೊನ್ನೆ ಒಂದು ಸಿನಿಮಾ ಮಾಡಿದ್ದೀನಿ. It's a passion for us, ಮಾಡಲೇಬೇಕು, ಸುಮ್ಮನೆ ಇರಲಿಕ್ಕಾಗಲ್ಲ ಅನ್ನಂತ ಒಂದು.
ನಿಮ್ಮ ಮಗನ ಸಿನಿಮಾ ಚಾಯ್ಸ್ ಮಯೂರ್ ಪಟೇಲ್ ಅವ್ರದ್ದ ಅಥವಾ ನಿಮ್ದಾ?
ನಾನು ಮಯೂರನ್ನ ನಾನು ಇಂಟ್ರಡ್ಯೂಸ್ ಮಾಡಲೇ ಇಲ್ಲ. ಅವನು ಬಾಂಬೆನಲ್ಲಿ ಕಲೀಲಿಕ್ಕೆ ಹೋದ. ಅವನು ಆ್ಯಕ್ಚುಲಿ ಅವನು ಈ ಫೀಲ್ಡ್ಗೆ ಬರಬಾರ್ದು, ಅವನನ್ನೊಬ್ಬ IAS ಅಧಿಕಾರಿ ಮಾಡಬೇಕು ಅಂತ ಹೇಳಿ ನಾನು ಅವನು ಊಟಿನಲ್ಲಿ ಓದಿಸ್ದೆ. ಅವನು ಊಟಿನಲ್ಲಿ ಚೆನ್ನಾಗಿ ಓದ್ಕೊಂಡು ಬಂದರೆ ಅವ್ನು ಟ್ರಂಕ್ ತುಂಬ ಬರೀ ಡ್ಯಾನ್ಸ್ದು, ಆ್ಯಕ್ಟಿಂಗ್ದು, ಅದು ಇದು ಗೆದ್ದಿರೋಂಥ ಅವಾರ್ಡ್ಗಳೇ ತೋರಿಸ್ದ. ಇಲ್ಲ, ನಾನು ಈ ಫೀಲ್ಡಲ್ಲಿ ಹೋಗ್ತೀನಿ. ಸರಿ ಹೋಗಪ್ಪ. Then ಅವನು ಚೆನ್ನೈನಲ್ಲೂ ಹೋಗಿದ್ದ. Then ಬಾಂಬೆನಲ್ಲಿ ಕಲೀತಿದ್ದಾಗ ಅಲ್ಲಿಂದ ನೇರವಾಗಿ ಅವನು ಆಯ್ಕೆ ಆಗಿದ್ದು, ನೇರವಾಗಿ ಆಗಿದ್ದು ಒಂದು ತೆಲುಗು ಸಿನಿಮಾ ಪ್ರಿಯದರ್ಶಿನಿ ಅಂತ. I remember is a hero for a Telugu film. First ಅವನು ಹೀರೋಗೆ ಆ್ಯಕ್ಟ್ ಮಾಡಿದ್ದು.
ಅಂದರೆ ಕನ್ನಡದಲ್ಲಿ ಡೆಬ್ಯೂ ಮಾಡಲೇ ಇಲ್ಲ, ಡೈರೆಕ್ಟ್ ತೆಲುಗು.
ಮಾಡಲೆ ಫಸ್ಟು ಅವನು ತೆಲುಗುನಲ್ಲಿ ಮಾಡಿದ್ರು. ಅವನು ಮಾಡ್ತಾ ಇದ್ದಾನೆ ಅಂತ ಗೊತ್ತಾದಾಗಲೇ ಇಲ್ಲಿ ಕನ್ನಡದಲ್ಲಿ ಇವರು ಯಾರೋ ಯೋಗರಾಜ್ ಭಟ್ ಮೊದಲನೇ ಸಿನಿಮಾ, ಮಯೂರ್ದು ಮಣಿ ಅಂತೇಳಿ ಒಂದು ಸಿನಿಮಾ, ಕನ್ನಡದಲ್ಲೇ ಒಂದು ಫಸ್ಟ್ ಫಿಲಮ್ ಅವನು. ಎರಡನೇ ಸಿನಿಮಾ ಸಾರಾ ಗೋವಿಂದು ಅವ್ರ ಪ್ರೊಡಕ್ಷನ್ನು, ನಮ್ಮ ಮಯೂರ್ ಮತ್ತು ಇವರು ಯಾರು ಸುದೀಪ್, ಕರೆಕ್ಟ್ ಸುದೀಪ್, not Darshan, Sudeep ಮತ್ತು ಮಯೂರ್ ಇಬ್ಬರು ಆ್ಯಕ್ಟ್ ಮಾಡಿದ್ದಾರೆ ಆ ಸಿನಿಮಾಲಿ. ಯಾವುದಪ್ಪ ಅದು, ಗುನ್ನ ಗುನ್ನ ಅಂತ. ಅದಾದಮೇಲೆ ಬೇರೆ ಯಾರೋ ಪ್ರೊಡ್ಯೂಸರ್ ಉಡೀಸ್ ಅಂತ. ಅದಾದಮೇಲೆ ನಾನು ಅವನ್ನ ಲವ್ ಸ್ಟೋರಿನಲ್ಲಿ ನಾನು ಪ್ರೊಡ್ಯೂಸ್ ಮಾಡಿದ ಪಿಕ್ಚರ್.
ಎಲ್ಲ ರಾ ಟೈಟ್ಲ್ಗಳ ಮಧ್ಯೆ ಈ ಲವ್ ಸ್ಟೋರಿ ಹೇಗೆ ಉಟ್ಕೊಂತು ಸರ್?
ಇಲ್ಲ, ನಾನು ಮೊದಲಿಂದನೂ ಆ ಸಿನಿಮಾನ ಕನ್ನಡದಲ್ಲಿ ಬಂದಿಲ್ಲ, ಮಾಡಬೇಕು ಅಂತ ಆಸೆ ಇತ್ತು. ಏಕ್ ದೂಜೆ ಕೆ ಲಿಯೆ ಮರೋ ಚರಿತ್ರ ತೆಲುಗುನಲ್ಲಿ ಬಂದಿತ್ತು. ಇದನ್ನು ಮಾಡಲೇಬೇಕು ಅಂತ ನನಗೊಂದು ಆಸೆ ಇತ್ತು ಆ ಸಿನಿಮಾನ. ಆಗ ನಾನು ಕೆ ಬಾಲಚಂದರ್ ಅವ್ರ ಹತ್ರ ಮಾತಾಡಿದೆ. ಅವರೆಲ್ಲ ನೀವು ಮಾಡಿ, ನನಗೇನು ತೊಂದರೆ ಇಲ್ಲ ಅಂತೇಳಿ ಅವ್ರು ರೈಟ್ಸ್ ಕೊಟ್ಟರು. ಅವ್ರು ರೈಟ್ಸ್ ತೊಗೊಂಡು ನಾನು ಕನ್ನಡದಲ್ಲಿ ಮಾಡಿದೆ. ತಮಿಳಿನಲ್ಲೇ ಆಗಿರಲಿಲ್ಲ ಇನ್ಫ್ಯಾಕ್ಟ್ ಅದು. ಅದನ್ನು ಅವ್ರು ತಮಿಳ್ ಡೈರೆಕ್ಟರ್ ಆಗಿದ್ದರು. ಸರ್, ಇದನ್ನು ತಮಿಳಿನಲ್ಲೇ ಮಾಡೋಣ, ಕನ್ನಡ ಮತ್ತು ತಮಿಳ್ ಎರಡು ಲ್ಯಾಂಗ್ವೇಜಲ್ಲಿ ಮಾಡಿದ್ದು. It's a big hit picture, ನಿಮಗೆ ಗೊತ್ತಲ್ಲ.
ಸರ್, ನಿಮ್ಮದು ಒಂದು ಸಿನಿಮಾ ಕಾಂಟ್ರವರ್ಸಿ ಆಯ್ತಲ್ಲ ಸರ್, ಸ್ವಾಮೀಜಿದು.
ಸ್ವಾಮಿ ಸತ್ಯಾನಂದ.
ಏನು ಸರ್ ಅದು ಕತೆ?
ಇನ್ನೂ ಕೇಸ್ ನಡೀತಿದೆ ಅದು.
ಹೌದಾ?
ಹೌದು,
ಏನು ಕತೆ ಅದು?
ಕೇಸ್ ಹಾಕಿ ಎಲ್ಲೋ ಹೋದ. ಬಟ್ ಎಲ್ಲರೂ ಹೇಳೋದು ಮದನ್ ಪಟೇಲ್ರೆ ನೀವು ಸಿನಿಮಾ ಮಾಡಿ ಅವನ್ನ ದೇಶನೇ ಬಿಡಿಸ್ಬಿಟ್ರಿ ಅಂತ.
ಏನು ಸರ್?
BBC ಅವರು ಬಂದು ನನ್ನ ಇಂಟರ್ವ್ಯೂ ಮಾಡಿದರು ಆ ಒಂದು ವಿಷಯದಲ್ಲಿ. ನೋಡ್ರಿ, ನಾವೆಲ್ಲ ಹಿಂದೂಗಳೇ. ಅದೇ ಧರ್ಮವನ್ನು ಆಧಾರ ಮಾಡಿಕೊಂಡು ನಾನೇ ಕೃಷ್ಣ ನೀನೇ ರಾಧೆ ಅಥವಾ ನಾನೇ ರಾಮ ನೀನೇ ಸೀತೆ ಅಂತ ಹೆಣ್ಮಕ್ಳನ್ನು ಮೋಸ ಮಾಡೋದು, ದೌರ್ಜನ್ಯ ಮಾಡೋದು ನಮಗಿಷ್ಟ ಆಗಲಿಲ್ಲ. ನನ್ನ ಹತ್ರ ಆಗ ನಾನು ಅಪ್ಕಮಿಂಗ್, ನಾನು ರಾಜಕೀಯದಲ್ಲಿ ಭಾಳ ಪ್ರವರ್ಧಮಾನಕ್ಕೆ ಬರ್ತಿದ್ದಂಥ ಸಂದರ್ಭ. ಒಂದಷ್ಟು ಜನ ಯಾರೋ ಕರ್ಕೊಂಡು ಬಂದು ಇಬ್ಬರು ಹೆಣ್ಮಕ್ಳನ್ನು, ಸರಿ ಇವು ಹೆಣ್ಮಕ್ಳನ್ನು ತುಂಬ ಮೋಸ ಮಾಡಿದ್ದಾನೆ ಆಶ್ರಮದಲ್ಲಿ ಅಂತ ಹೇಳಿ ಅವ್ರ ಕತೆ ಕೇಳಿದ ಮೇಲೆ ಆಲ್ ಆಫ್ ಎ ಸಡನ್ ಅವರ ಡ್ರೈವರ್ ಒಬ್ಬ ಬಂದು ನನ್ನನ್ನು ಕಾಂಟ್ಯಾಕ್ಟ್ ಮಾಡ್ದ.
ಅವರ ಸ್ವಾಮೀಜಿ ಹೆಸರು ರಿವೀಲ್ ಮಾಡ್ಬೋದಾ?
ಸೊ ಅವನಿಗೆ ಪರ್ಮನೆಂಟ್ ಡ್ರೈವರ್ ಇದ್ದ ಅವನು, ಅವನೇ ಅದನ್ನು ಎಕ್ಸ್ಪೋಸ್ ಮಾಡಿದ್ದ, ಆ ಕ್ಯಾಮ್ರಾ ಗಿಮ್ರಾ ಎಲ್ಲ ಇಟ್ಟು. ಅವನು ಬಂದು, ಸರ್ ಹಿಂಗಿದೆ, ನನಗೆ ತುಂಬ ಭಯ ಇದೆ, ನನ್ನ ಮೇಲೆ ಅವರು ಮರ್ಡರ್ ಮಾಡೋ ಚಾನ್ಸಸ್ ಇದೆ, ನೀವೆಲ್ಲ ನಂಗೆ ರಕ್ಷಣೆ ಕೊಡಿ ಅಂತೇಳಿ. ಆಯ್ತಪ್ಪ, ನೀನೆಲ್ಲ ಕೊಡು, ನಿನ್ಗೆ ಏನೇನು ನಡೀತು, ನಾನು ಒಂದು ಚಿತ್ರಕಥೆ ಮಾಡಿ ಒಂದು ಸಿನಿಮಾನೇ ಮಾಡ್ತೀನಿ ಅಂತ ಮಾಡಿದೆ. ಬಟ್ ಬೇಸಿಕಲಿ ಆತ ಭಾಳ ಪ್ರಚಾರ ಪ್ರಿಯ. ನಾನು ಅವನು ನಿತ್ಯಾನಂದನ ಮೇಲೆ ಸಿನಿಮಾ ಮಾಡ್ತೀನಿ ಅಂತ ಎಲ್ಲೂ ಅನೌನ್ಸ್ ಮಾಡಿರಲಿಲ್ಲ.
ಅವ್ರು ನಿತ್ಯಾನಂದ ಸ್ವಾಮೀಜಿ.
ನಾವು ಸ್ವಾಮೀಜಿಗಳನ್ನು ಬಣ್ಣವನ್ನು ಬಯಲು ಮಾಡೋದಕ್ಕೆ ನಾವೇನೋ 2012ರಲ್ಲಿ ಸಿನಿಮಾ ಮಾಡಿದ್ದೀವಿ. ನೀವು ಭಾಳ ಹಿಂದೆ ತಗೊಳ್ಳಿ, ಮಠದಲ್ಲಿ ಮನೆ ಮಾಡಿದವರು ಅಂತನೂ ಏನೋ ಭಾಳ ಹಿಂದೆ ದೊಡ್ಡ ದೊಡ್ಡ ಬರಹಗಾರರು ಕಾದಂಬರಿಗಳನ್ನು ಬರೆದಿದ್ದಾರೆ. ಏನೇನೋ ಮರ್ತೋಗಿದ್ದೀನಿ, ನನಗೂ ತುಂಬ ದಿನ ಆಯಿತು. ನಾವೇನು ಹೊಸ್ದಾಗೇನು ಮಾಡ್ತಿರಲಿಲ್ಲ, ಯಾರ್ದೋ ಒಂದಷ್ಟು ಮೋಸ ಮಾಡ್ತಿದ್ದಾರೆ, ಹಿಂದುತ್ವವನ್ನು ಬಳಸ್ಕೊಂಡು ಹೆಣ್ಮಕ್ಳ ಮೇಲೆ ದೌರ್ಜನ್ಯ ಆಗ್ತಿದೆ, ಅದನ್ನು ಸ್ವಲ್ಪ ಬಣ್ಣವನ್ನು ಬಯಲು ಮಾಡೋಣ ಅಂತೇಳಿ ಮಾಡಿದ್ವು. ಆಲ್ ಆಫ್ ಎ ಸಡನ್ ಅವನೇನು ಮಾಡಿಬಿಟ್ಟ,
ನೀವು ಅನೌನ್ಸ್ ಮಾಡಿದ್ರ ಸರ್?
ನಾನು ಸತ್ಯಾನಂದ ಅಂತ ಅನೌನ್ಸ್ ಮಾಡಿದೆ. ಅದು ಸ್ವಲ್ಪ ನಿತ್ಯಾನಂದನ ಜೊತೆಯಲ್ಲಿ ಇದ್ದಿದ್ದರಿಂದ, ಹತ್ರದಲ್ಲಿ ಇದ್ದಿದ್ದರಿಂದ ಅವನು ಬಂದು, ಆಗ ನಾನು ಇನ್ಫ್ಯಾಕ್ಟ್ BJPನಲ್ಲೂ ಇದ್ದೆ. ಯಡಿಯೂರಪ್ಪ ಅವರು ಕರೆದು ಹೇಳಿದ್ರು, ಅದನ್ನು ಯಾಕೆ ಮಾಡ್ತೀರಿ, ಬೇಡ ಸಿನಿಮಾ ಅದು. ಇಲ್ಲ ಸರ್, ನಾನು ಅವನ ಮೇಲೆ ಅಂತ ನಾನೇನು ಮಾಡ್ತಾಯಿಲ್ಲ, ಯಾರೋ ಒಬ್ಬರು ಮೋಸ ಮಾಡೋರ ಬಗ್ಗೆ ನಾನು ಸಿನಿಮಾ ಮಾಡ್ತಿದ್ದೀನಿ ಅಷ್ಟೇ ಅಂತೇಳಿ. ಅವನು ನನ್ನ ಮೇಲೆ ತುಂಬ ಕೇಸ್ಗಳಾಕಿ,
ಅಂದರೆ ಪೋಸ್ಟರ್ ಏನಾದ್ರು ಬಿಡುಗಡೆ ಮಾಡಿದ್ರಾ? ಔಟ್ಲುಕ್ ಏನಾರು ಅದೇ ರೀತಿ ಇತ್ತು? ಅವ್ರಿಗೆ ಗೊತ್ತಾಯಿತು ಸತ್ಯಾನಂದ ಅಂದರೆ?
ಡೆಫಿನೆಟ್ಲಿ ಅದು ಔಟ್ಲುಕ್ಕು ಎಲ್ಲ ಅದೇ ಥರ ಐತೆ. ಈಗಲೂ ನೀವು ನೋಡ್ಬೋದು ಅದು ಸಿನಿಮಾನ, ಯೂಟ್ಯೂಬಲ್ಲೆಲ್ಲ ಇದೆ ಅದು.
ನೀವು ಫಸ್ಟ್ ಪೋಸ್ಟರ್ ಬಿಡುಗಡೆ ಮಾಡಿದ ತಕ್ಷಣನೇ ಕೇಸ್ ಹಾಕಿದ್ದ?
ಅವರು ಕೇಸ್ ಹಾಕಿದ್ರು, ಸಿನಿಮಾ ಬಿಡುಗಡೆ ಮಾಡಬಾರ್ದು ಅಂತ ಮಾಡಿದ್ರು.
ಏನಂತ ಕೇಸ್ ಸರ್ ಆ್ಯಕ್ಚುಲಿ?
ಅದೇ ಈ ಸಿನಿಮಾ ನನ್ನ ಜೀವನನ ಆಧಾರ ಇಟ್ಕೊಂಡು ನನ್ನ ತೇಜೋವಧೆ ಮಾಡ್ತಿದ್ದಾರೆ ಅಂತೇಳಿ ಮಾಡಿದ್ರು.
ಈವನ್ ಟ್ರೈಲರು ಏನು ಬಿಡುಗಡೆ ಮಾಡಿಲ್ಲ, ಜಸ್ಟ್ ಪೋಸ್ಟರ್ ಅಷ್ಟೇ.
ಇಲ್ಲ, ನಾವು ಸಿನಿಮಾ ಪ್ರಾರಂಭ ಮಾಡಿದ್ದೆ ನಾನು ಆಲ್ರೆಡಿ. ಆಮೇಲೆ ಒಂದು 8 ದಿನ ಶೂಟಿಂಗು ಮಾಡಿದ್ದೆ. ಅವ್ರು ಸ್ಟೇ ತಂದರು, ನಾನು ಸ್ಟೇ ವೆಕೇಟ್ ಮಾಡಿಸಿ ಸಿನಿಮಾ ಫಿನಿಷ್ ಮಾಡಿದೆ.
ನಿಮ್ಮದೇ ಪ್ರೊಡಕ್ಷನ್ನು?
ನಂದೇ ಪ್ರೊಡಕ್ಷನ್, ನಾನೇ ಡೈರೆಕ್ಟರ್, ಅದು producer director for that picture. ಆಮೇಲೆ ಎಲ್ಲ ಥರ ಕೇಸ್ ಹಾಕಿದ್ರು ಎಲ್ಲ. ನಾವು ಸುಮಾರು ಹೆಚ್ಚು ಕಡಿಮೆ ಒಂದು ಕೋಟ್ಯಾಂತರ ರೂಪಾಯಿ ಕೋರ್ಟ್ಗೆ ನಾವು ಖರ್ಚು ಮಾಡಿದ್ದೀವಿ.
ಸಿನಿಮಾಗೆ ಅಷ್ಟು ಖರ್ಚಾಗಿಲ್ಲ ಅನ್ಸುತ್ತೆ ಕೋರ್ಟ್ ಕೇಸ್ಗೆನೆ.
ಇಲ್ಲ, ಸಿನಿಮಾಗೂ ಖರ್ಚು ಮಾಡಿದ್ದು ನಾವು, ಚೆನ್ನಾಗಿ ಬಂದಿದೆ, ನೋಡ್ಬೋದು. ಅನ್ಫಾರ್ಚುನೇಟ್ ಏನಾಯಿತು ಅಂದರೆ ಸ್ಟೇಲ್ ಆಯಿತು ಸಿನಿಮಾ. ಅದು ಆ ಬಿಸಿಲೇ ಬಿಡುಗಡೆ ಆಗಿದ್ದರೆ ಚೆನ್ನಾಗಿರೋದು. ಸ್ವಲ್ಪ ಸ್ಟೇಲ್ ಆಯಿತು. ನಮ್ಮ ಮೇಲೆಲ್ಲ, ನಮ್ಮ ಆಫೀಸ್ ಮೇಲೆಲ್ಲ ಹಿಂದೂ ಸಂಘಟನೆಯವರೆಲ್ಲ ಗಲಾಟೆ ಆಯಿತು. ನಾವು ಎಲ್ಲ ಕೇಸ್ಗಳು ಹಾಕಿದ್ದು. ಅದೊಂದು ದೊಡ್ಡ ಇಷ್ಟೇ. ನೀವು ಹಿಂದಕ್ಕೆ ಹೋದರೆ ಒಂದು 12-13 ವರ್ಷದ ಹಿಂದೆ ಪೂರ್ತಿ ಆ ದಾಖಲೆ ಸಿಗುತ್ತೆ ನಿಮ್ಗೆ ಈಗಲೂ. ಆನಂತರ ನಾನು ಕೋರ್ಟಲ್ಲಿ first time in the history court ಹಾಲ್ನಲ್ಲಿ ನಮ್ಮ ಸಿನಿಮಾ ನೋಡಿ ಕೊನೆಗೆ ಒಂದು ಆದೇಶ ಮಾಡಿದ್ರು ಅವರು ನ್ಯಾಯಾಧೀಶರು, ನೀವು ಸತ್ಯಾನಂದ ಅಂತ ಟೈಟಲ್ ಚೇಂಜ್ ಮಾಡಿ ಬಿಡುಗಡೆ ಮಾಡಿ ಅಂತ.
ಹೌದು, ಸ್ವಾಮೀಜಿ ಬಂದಿದ್ರಾ?
ಅದು ಸತ್ಯಾನಂದ ಅನ್ನೋದು ನಿತ್ಯಾನಂದನಿಗೆ ಹತ್ತಿರದಲ್ಲಿದೆ, ಹಾಗಾಗಿ ನೀವು ಚೇಂಜ್ ಮಾಡಿ ಮಾಡಿ ಅಂತ. ಬಟ್ ನನಗೆ 2 ಕೋಟಿ ರೂಪಾಯಿದೇನೋ ಮಾನನಷ್ಟ ಮೊಕದ್ದಮೆ ಹಾಕಿದ್ದರು. ಈಗ ನನ್ನ ಮೇಲೆ ಇವರು ಯಾರಪ್ಪ, ಭಾರದ್ವಾಜ್ ಅವ್ರ ಮೇಲೆ, ಇನ್ನೊಬ್ಬರು ಕನ್ನಡ ಹೋರಾಟಗಾರರು, ಮೂರು, ರಂಗನಾಥ್ ಭಾರದ್ವಾಜು, ಭೀಮಾಶಂಕರ್ ಪಾಟೀಲ್, ನಮ್ಮ 3 ಜನರ ಮೇಲೆ ಇನ್ನೂ ರಾಮನಗರದಲ್ಲಿ ಕೇಸಿದೆ.
ರಂಗನಾಥ್ ಭಾರದ್ವಾಜ್ ಮೇಲೆ. ಭೀಮಾಶಂಕರ್.
ಅಲ್ಲ, ರಂಗನಾಥ್ ಭಾರದ್ವಾಜ್ ಮೇಲೆ ಕೇಸ್ ಹಾಕ್ಲಿಕ್ಕೆ ಕಾರಣ ಅವರು ಈ ಸಿನಿಮಾಗನು
ಅದೇ ಅವರು ನಮ್ಮನ್ನು ಎಲ್ಲ ತೇಜೋವಧೆ ಮಾಡಿದ್ರು ಅಂಥೇಳಿ ಒಂದು ಕೇಸ್ ಹಾಕಿದ್ರು.
ಎಷ್ಟು ವರ್ಷ ಆಯ್ತು ಸರ್? ಆಲ್ಮೋಸ್ಟ್ ಅಲ್ಲಿ ಇನ್ನೂ ನಡೀತಾ ಇದೆ ಅಂತ ಹೇಳ್ತಾ ಇದ್ದಾರೆ.
ನಡೀತಾನೆ ಇದೆಮ್ಮ. ಮೊನ್ನೆ ನಾವು ನಮ್ಮ ಅಡ್ವೊಕೇಟ್ಸ್ ರಿಕ್ವೆಸ್ಟ್ ಮಾಡಿದ್ರು. ಜಡ್ಜ್ ಹೇಳಿದ್ರು, ಈಗ ಅವನು ಇಲ್ಲೇ ಇಲ್ವಲ್ರಿ, ಕೇಸ್ ಕ್ಲೋಸ್ ಮಾಡೋಣ, ನೀವೆಲ್ಲರೂ ಒಟ್ಟಾಗಿ ಬನ್ನಿ ಅಂತ. ನಾವೆಲ್ಲರೂ ಒಟ್ಟಾಗಿ ಹೋಗೋಕ್ಕೆ ಎಲ್ಲ ಬ್ಯುಸಿ, ನೋಡೋಣ.
ಎಷ್ಟು ಕೋಟಿ ಕಳ್ಕೊಂಡ್ರಿ ಸರ್ ಕೇಸ್ ವರ್ಕಿಗೆನೆ?
I lost more than 4 crores in that picture. Cinema ರಂಗದಲ್ಲಿ ಹಾಕಿರೋ ದುಡ್ಡು ನಾನು ಏನಾದರೂ ಭೂಮಿ ಮೇಲೆ ಹಾಕಿದರೆ ಇವತ್ತೊಂದು 3-4 ಸಾವಿರ ಕೋಟಿ ಒಡೆಯ ನಾನು. ಅದೇ ನಮ್ಮ ಪ್ಯಾಷನ್, ಮಾಡ್ತಾಯಿದ್ದೀವಿ, ಮಾಡ್ತಾನೇ ಇದ್ದೀವಿ.
ಅದೊಂದೇ ಕಾಂಟ್ರವರ್ಸಿ ಆಗಿದೆ ಸರ್ ನಿಮ್ಮ ಸಿನಿಮಾ, ಬೇರೆ
ಅದೊಂದು ಕಾಂಟ್ರವರ್ಸಿ ಆಗಿದ್ದು ಸಿನಿಮಾ, ಅದೊಂದು ತುಂಬ ಹೆಚ್ಚು
ಏನು ಟೈಟಲ್ ಚೇಂಜ್ ಮಾಡಿದ್ರಿ ಕೊನೆಗೆ?
ಯಾರಿವನು ಯಾರಿವನು, ಸತ್ಯಾನಂದನೇ ನಿತ್ಯಾನಂದನ ಅಂತ.
ಓ, ಅವಾಗ ನಿತ್ಯಾನಂದನ್ ಬಂದೇ ಬಿಡ್ತು ಕೊನೆಗೂ.
ಅದೇ ನಿತ್ಯಾನಂದ ಅಂತ ನಾವೇನು ಹೇಳಲಿಲ್ವಲ್ಲ.
ಇದು
ಸೊ ಅಷ್ಟರಲ್ಲಾಗ್ಲೇ ನಿತ್ಯಾನಂದನ್ ಒಂದಷ್ಟು ಫೇಸಸ್ ಆಚೆ ಬಂದಿತ್ತಲ್ಲ,
ಫೇಸಸ್ ಎಲ್ಲ ಬಂದು ಅವ್ನು ಸ್ಟೇಲಾಗಿ ಇದಾಗುತ್ತೆ. ಯಾವುದೇ ಈಗ ನೋಡಿ, ಮೊನ್ನೆ ಮೊನ್ನೆ ಇವರು ಪ್ರಜ್ವಲ್ ರೇವಣ್ಣನ ಕತೆ ಬಂದ ತಕ್ಷಣ ಒಂದು 8 ಜನ ಪೆನ್ ಡ್ರೈವ್ ಪೆನ್ ಡ್ರೈವ್ ಅಂತ ರಿಜಿಸ್ಟರ್ ಮಾಡಿದ್ರು, ಯಾರೂ ಶುರು ಮಾಡಲಿಲ್ಲ.
ಅರೆಸ್ಟ್ ಆಗಿ.
ಈಗ ಸಿನಿಮಾ ಮಾಡಿ ಅದನ್ನು ಬಿಡುಗಡೆ ಮಾಡಿದ್ರು ಜನ ಯಾರೂ ನೋಡಲ್ಲ.
ನೇಮು ಅಷ್ಟೇ.
ಇವತ್ತು ನಿಮಗೆ you just open in your mobile, ನಿಮ್ಗೆ ಏನು ಬೇಕು ಎಲ್ಲ ಸಿಗುತ್ತೆ. ಯಾರ್ಯಾರಿಗೆ ಏನೇನು ಇಷ್ಟ ಎಲ್ಲರೂ ನೋಡ್ಕೋತಾರೆ.
ಮತ್ತೆ ಎಲ್ಲಿ ಸರ್ ಸಿನಿಮಾ ರಿಲೀಸ್ ಮಾಡಿದ್ರಿ ನೀವು? ಯಾವಾಗ? ಯೂಟ್ಯೂಬ್ಗೆ ಯಾವಾಗ ಅಪ್ಲೋಡ್ ಮಾಡಿ
ತ್ರಿವೇಣಿ ಟಾಕೀಸಲ್ಲೆಲ್ಲ, ತ್ರಿವೇಣಿ ಟಾಕೀಸಲ್ಲಿ ಮೇಯ್ನ್ ಥಿಯೇಟ್ರು ಎಲ್ಲ ಕಡೆ ರಿಲೀಸ್ ಆಯಿತು.
ರಿಲೀಸ್?
ಆಲ್ ಓವರ್ ಕರ್ನಾಟಕ ರಿಲೀಸ್ ಆಯಿತು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.